ಇಲ್ಲ, ಈಗ ಇತ್ತೀಚೆಗೆ ತಾವು ಏನು ಯತ್ನಾಳು ಮತ್ತು ತಾವು ಭೇಟಿಯಾಗಿದ್ರಿ, ಆ ವಿಚಾರ ಬಹಳಷ್ಟು ಚರ್ಚೆ ಆಗ್ತಾ ಇದೆ.
ಹಾಂ ಹಾಂ
ಏನು ಅಂತ
ಇಲ್ಲಿ ಯತ್ನಾಳ್ ಯಾವ ವಾರಕ್ಕೆ ಕೊಡುತ್ತು ನಾವು. ನೀವು ಮೊನ್ನೆ ನಾವು ಅದೇ ಮಾಧ್ಯಮದಲ್ಲಿ ಅದು ಚರ್ಚೆ ಬಂತು, ಕರೆಕ್ಟ್ ಅದು. ಅದ್ರ ಬಗ್ಗೆ ವಿಶ್ಲೇಷಣೆ ಕೊಡೋದು ಅದೇನು ದೊಡ್ಡ ವಿಷಯ ಅಲ್ಲ. ಅಂದರೆ ಏನು ಯಾವ ಬಗ್ಗೆ ಚರ್ಚೆ ಏನದಂತ ಅಂತ ಗೊತ್ತಾಗಿಲ್ಲ. ನಮ್ಮ ಮಾಧ್ಯಮದಲ್ಲಿ ಏನು ಚರ್ಚೆ ನಡೆದದ ನಮ್ಮದು ಯತ್ನಾಳ್ ಬಗ್ಗೆ
ಬೇರೆ ಬೇರೆ ವಿಶ್ಲೇಷಣೆ ನಡೀತಾ ಇದೆ ಸರ್.
ಅಂದರೆ ನಂಗೆ
ಅಂದರೆ
ಅಲ್ಲ ಸರ್,
ಅರ್ಥ ಆಗಿಲ್ಲ.
ಈಗ ಗೌರ್ ಈಗ
ಅವ್ರನ್ನ ಬಿಜೆಪಿ ಮತ್ತೆ ವಾಪಸ್ ಕರ್ಕೊಂಡ್ ಬರಕ್ಕೆ ಏನಾದ್ರು?
ಅದು ಡೇ ಒನ್ ಹೇಳಿದನು ಅದನ್ನು. ಅವ್ಳು ಅವನೇ ಸಸ್ಪೆಂಡ್ ಆದ ಮರುದಿವ್ಸನ ಇಲ್ಲಿ ಪ್ರಶ್ನೆ ಇಲ್ಲೇ ಬೆಳಗಾವ I B I ಹೇಳಿದನು. ಅವನು ಸ ಪ್ರಯತ್ನ ತಪ್ಪು. ಈ ಸಂದ ನಾವು ಹೈಕಮಾಂಡ್ ಬಿ ಜಿ ಹತ್ತೋಡೆ ಕೆಲವೊಂದು ಸಂದರ್ಭದಲ್ಲಿ ಬಿ ಆರ್ ಎಲೆಕ್ಷನ್ ಬೇರೆ ಬೇರೆ ಆರ್ ಎಸ್ ಎಸ್ ನೂರು ವರ್ಷ ಸ ಅವ್ರದ್ದು ಒಂದು ಇದು ತ- ಸಂಘದ ಪರಿವರ್ತನೆ ಒಂದು ಸತತ ಕಳೆದ ಐದಾರು ತಿಂಗಳಿಂದ ನಡೆದಕ್ಕೆ ನಾವು ಈಗ ಸ್ವಲ್ಪ ನನಗೂ ಬಿತ್ತು. ಆ ಸತತ ಪ್ರಯತ್ನ ಹೊಳ ವಾಪಸ್ day one suspend next start ಅದ ಒಂದು ನಮ್ಮದು.
ಮೊನ್ನೆ ಮೊನ್ನೆ ಒಂದು ಖಾಸಗಿ ಹೋಟೆಲ್ದಲ್ಲಿ ಒಂದು ಮಾತಾಡ್ತಾರೆ ಅವರು, ಬಿಹಾರ್ ಎಲೆಕ್ಷನ್ ಇವರು ಯತ್ನಾಳ್ ಅವರು ಬಿಹಾರ್ ಎಲೆಕ್ಷನ್ ನಂತರ ಹೈಕಮಾಂಡ್ ನಾನು ಕರೆದೇ ಹೋದರೆ ಜೆ ಸಿ ಬಿ ಪಕ್ಷವನ್ನು ಮಾಡ್ತೀನಿ, ಅನೇಕ ಜನ ಜೆ ಡಿ ಎಸ್ ಅಲ್ಲಿ ಒಂದು ಮೂವತ್ತು ಜನ ಅದಾರ, ಬಿ ಜೆ ಪಿ ಒಂದು ಮೂವತ್ತು, ಕಾಂಗ್ರೆಸ್ ಅಲ್ಲಿ
ಯಾರು? ಹಾಂ ಹ್ಞೂ
ಆಮೇಲೆ ವಿಜಯ್
ಅಸಮಾಧಾನ ಇತ್ತು ಮತ್ತು ಟಿಕೆಟ್ ವಂಚಿತರಾಗಿರ್ತಾರೆ, ಅವ್ರು ಕರ್ಕೊಂಡು ಒಂದು ಪಕ್ಷ ಮಾಡ್ತಾನೆ ಅಂತೇಳಿ, ಅದಕ್ಕೇನೋ ತಮ್ಮ ಬೆಂಬಲ ಇದೆ ಅಂತೇಳಿ.
ಅಲ್ಲ,
ಇಲ್ಲ, ಹಂಗೆ ಅಂದಿಲ್ಲ ಅವರು.
ವಿಜೇಂದ್ರ.
ವಿಜೇಂದ್ರ ಮುಂದುವರ್ಸಿದ್ರೆ ಮಾಡ್ತಾ ತಾನೇ ಪ ಸತತ ಪ್ರತಿ ಸಲ ಹೇಳ್ತಾರೆ ಅದ್ರ ಬಗ್ಗೆ. ಅದು ನಾ ಅದ್ರ ಬಗ್ಗೆ ನಮ್ಮ ಹೈಕಮಾಂಡ್ ಏನು ಅಂತಿಮ ನಿರ್ಣಯ ತಗೋಕೆ ನಾವು ಬದ್ದಿರ್ತೀವಿ. ಫಸ್ಟ್ ನಮ್ಮ ಪಕ್ಷ ಬಿ ಜೆ ಪಿಯಲ್ಲೇ ನಾವು ಮುಂದುವರ್ಯಾರ. ನಾವೇನು ಯತ್ನಾಳ್ ಅವರು ಅವರು ಎಷ್ಟು ಸಾಧ್ಯತೆ ನಾವು ನಮ್ಮ ಪಕ್ಷ ತರಕ್ಕೆ ನಾವು ಪ್ರಯತ್ನ ಮಾಡ್ತೀನಿ. ಯಾಕಂದ್ರಪ್ಪ ಒಂದು ಅವತ್ತು ಸಸ್ಪೆಂಡ್ ಆದಕ್ಕೆ ಇವತ್ತಿಗೆ ಒಂದು ಏಳೆಂಟು ತಿಂಗಳು ಇರ್ಬೋದಲ್ಲ ಸಸ್ಪೆಂಡ್ ಆಗಿ.
ಹೌದು,
ಅವತ್ತಿನ ಯತ್ನಾಳ್ ಇವತ್ತು ಯತ್ನಾಳ್ ಇವತ್ತು ತುಲನಾ ಮಾಡಿರಿ. ವಿಜೇಂದ್ರ ಯತ್ನಾಳ್ನ ಇವತ್ತು ರಾಜ್ಯದಲ್ಲಿ ಲಿಂಗಾಯತ್ ಲೀಡರ್ ಇರ್ಬೋದು, ಹಿಂದೂ ಲೀಡರ್ ಆಗಿ ಪರಿವರ್ತನೆ ಆದ ಯತ್ನಾಳ್ ಭಾಳಷ್ಟು ಮೇಲೆ ಹೋಗಿದ್ದಾರೆ. ಎಲ್ಲರೂ ನಾವು ಒಪ್ಪುವಂಥ ಮಾತದು. ವಿಜೇಂದ್ರ ಭಾಳ ಕುಗ್ಗಿದ್ದಾರೆ ಕೆಳಗೆ. ಅವತ್ತಿನ ವಿಜೇಂದ್ರ ಇವತ್ತು ಯತ್ನಾಳ್ ಭಾಳ ಕೆ ವಿಜಯ ಕೆಳಗೆ ಹೋಗಿದ್ದಾನೆ, ಯತ್ನಾಳ್ ಮ್ಯಾಲೆ ಬಂದಾರೆ. ಆದ್ರೆ ಎಲ್ಲರೂ ಒಪ್ಪುವಂಥ ಮಾತು. ಯಾರು ಬಿ ಜೆ ಪಿ ಒಪ್ತಾರೆ, ಕಾಂಗ್ರೆಸ್ ಎಲ್ಲ ಒಪ್ತಾರೆ. ನಾವು ಒಂದೇ ನಾವು ನಮ್ಮದು ವಿಚಾರ ಪದೇ ಪದೇ ಯಾಕೆ ಯತ್ನಾಳ್ ಭೇಟಿ ಹಾಕಂದ್ರೆ ಆ ಆ್ಯಂಗಲ್ ಯಾರು ವಿಚಾರ ಮಾಡ್ತಾರೆ ನಮ್ಮ ಪಕ್ಷದವರು. ಅವ ಏನಾರು ಪಕ್ಷ ಬೇರೆ ಪಕ್ಷ ಕೇಳಿದ್ರೆ ಅವ ಎಷ್ಟು ಗೆತ್ತನೋ ಏನಾಕೈತೆ ಗೊತ್ತಿಲ್ಲ. ನಮ್ಮ ಹಿಂದೂ ಓಟ್ ಡ್ಯಾಮೇಜ್ ಮಾಡಿ ಪಕ್ಷಕ್ಕೆ ಹಾನಿ ಆಕೈತೆ ಒಂದು ನಂಗೆ ಆತಂಕ ಇದೆ. ಅದಕ್ಕೆ ಅವನು ಸತತ ಅವನ ಜೋಡಿ ಸಂಪರ್ಕ ಇಟ್ಕೊಂಡು ಅವ್ನು ಬೇರೆ ತಪ್ಪು ದಾರಿ ಹಿಡಿಬಾರ್ದು ಒಂದು ಆ ಉದ್ದೇಶ ಪದೇ ಪದೇ ಭೇಟಿ ಈ ಉದ್ದೇಶ ಇಟ್ಕೊಂಡು ನನ್ನ ಒಳ್ಳೆ ಸ್ನೇಹಿತನು ನನ್ನ ಮಾತಿಗೆ ಬೆಲೆ ಕೊಡ್ತಾನೋ, ಅವೇನು ನನ್ನ ಮಾತಿನ ವಿರುದ್ಧ ಹೋಗೋದಿಲ್ಲ.
ಒಳ್ಳೆ ಸ್ನೇಹಿತರು
ಆದ್ರೆ ಅನಿವಾರ್ಯ ಅವಂಗ ಅವಂಗೂ ಮ ಮನಸ್ಸಿಗೆ ನೋವಾಗಂಗೆ ನಡ್ಕೊಂಡ್ರೆ ಅನಿವಾರ್ಯ. ಯಾರೇ ನಾನೇ ಇದ್ರೆ ಅನಿವಾರ್ಯ, ಅವ ಇದ್ರೆ ಅನಿವಾರ್ಯ, ಅವ ಕೊನೆಯ ಡಿಸಿಷನ್ ತಗೋತಾರೆ.
ಅಲ್ಲ, ತಾವು ಹೇಳೋದು ಇವತ್ತು ಪಕ್ಷ ಉಳಿಬೇಕಾಗಿತ್ತಂದ್ರೆ ಯತ್ನಾಳ್ ಬೇಕು ಅಂತ ಹೇಳ್ತೀರಿ ತಾವು.
ಹ್ಞೂ ಪಕ್ಷ ಯಾರು ಯಾರೂ ಅನಿವಾರ್ಯ ಇಲ್ಲ ಪಕ್ಷಕ್ಕೆ. ನಾನಕ್ಕೆ ದೊಡ್ಡ ಪಕ್ಷ ದೊಡ್ಡದು. ಇಂಥ Ramesh Jarkiholi ಬರ್ತಾರ ಹೋಗ್ತಾರ, ಅದು ಆ ಮಾತಲ್ಲ. ಯತ್ನಾಳ್ ಅವರು ಈ ಸದ್ಯ ಮಟ್ಟದಲ್ಲಿ ಒಂದು ದೊಡ್ಡ ನಾಯಕ ಬೆಳತಾರ, ಅದಕ್ಕೆ ಯಾರು ಎಲ್ಲ ಒಪ್ಪಬೇಕು. ವಿಜೇಂದ್ರತೆ ನೋಡಿ, ಯಡಿಯೂರಪ್ಪನ ಕ್ವಶನ್ ಮಾಡೋದಿಲ್ಲ. ಯಡಿಯೂರಪ್ಪನ ವ್ಯಕ್ತಿತ್ವ, ಯಡಿಯೂರಪ್ಪನ ಪಕ್ಷಕ್ಕೆ ಭಾಳ ಸತತವಾಗಿ ಪ್ರಯತ್ನ ಮಾಡಿದ, ಅದ್ರ ಬಗ್ಗೆ ನಾವು ನೋ ಕ್ವಶನ್. ವಿಜೇಂದ್ರ ಅವ್ರು ಪದೇ ಪದೇ ಹೇಳಿದ್ರೆ ವಿಜೇಂದ್ರ ಅವರು ಯಾಕೆ ನಾವು ಹೈಕಮಾಂಡ್ ಅವನ್ನ ಅಧ್ಯಕ್ಷ ಮಾಡಿದ್ರು ಏನು ಅಂತ ನೋಡೋದು ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಮಾಡೋಲ್ಲ. ಅರೆ ಯತ್ನಾಳ್ ಅವ್ರನ್ನ ನಾವು ಕಳ್ಕೊಬಾರ್ದು ನಮ್ಮ ಪಕ್ಷದವ್ರು ಅಂತ ಅದು ಅದೇ ಮೇನ್ ನನ್ನ ಅಜೆಂಡಾ.
ಅದೇ ತಮ್ಮ ಮೇನ್.
ಪದೇ ಪದೇ ಕ ವಾರಕ್ಕೊಮ್ಮೆ ಹತ್ತು ದಿವ್ಸಕ್ಕೊಮ್ಮೆ ಭೇಟಿಯಾಗೋದು, ಅವನ ಅವನ ತಲೆ ತುಂಬ. ಯಾಕಂದ್ರೆ ಭಾಳಷ್ಟು ಪಕ್ಷ ಬೆಳೆದಂಗೆ ಅವನ ವ್ಯಕ್ತಿತ್ವ ಬೆಳೆದಾಗ ಹೊಗಳು ಬಂಟ್ರು ಹೊಂಟ್ತಾರೆ ಕೊಡ್ತಾರೆ. ಹೊಗಳು ಬಂಟ್ರಿಂದ ತಪ್ಪು ಹೆಜ್ಜೆ ಇಡಬಾರ್ದು ಅನ್ನೋ ಉದ್ದೇಶಲೇ ನಾವು ಸತತ ಭೇಟಿ ಹಾಕೋದು ಅಷ್ಟೇ. ಇದೇ ಇದೊಂದೇ ಯತ್ನಾಳ್ ಅವರು. ನಾವು ಪಕ್ಷ ಅವ್ರು ಬೇರೆ ಪಾರ್ಟಿ ಕಟ್ರೆ ನಾ ಬಿ ಜೆ ಪಿ ಬಿಡೋಲ್ಲ.
ಏನು
ಈಗ ಈಗ
ಇತ್ತೀಚೆಗೆ
ಬಿಹಾರ ಚುನಾವಣೆ ಆದ ನಂತರ
ನವ
ಹ್ಞೂ
ಏನೋ ವಿಕೇಂದ್ರೀಕರಣ ಆಗತ್ತಾ ರಾಜ್ಯ ರಾಜಕಾರಣದಲ್ಲಿ, ಕೇಂದ್ರೀಕೃತ ಆಗತ್ತಾ, ನವೆಂಬರ್ ಕ್ರಾಂತಿ ಆಗತ್ತಾ ಅಂತ ಹೇಳ್ತಾರೆ.
ನವೆಂಬರ್ ಕ್ರಾಂತಿ ಆಗುತ್ತೆ.
ಯಾವ ಯಾವ ಪಾರ್ಟಿ ಕೇಳ್ತೀರಿ?
ಸಪೋಸ್ ಏನಾದರೂ ಆ ತನ್ನಾಗ ಆಗಿ ಕಾಂಗ್ರೆಸ್ ಅಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಪಕ್ಷದಲ್ಲಿ ಆಗಿರ್ಬೋದು,
ನಮ್ಮ ಪಕ್ಷ ಆಗೋದಿಲ್ಲ ರೀ. ಹೈಕಮಾಂಡ್ ಏನು ನಿರ್ಣಯ ಬದ್ದದು ನಾವು ಯಾರೂ ಕ್ರಾಂತಿ ಆಗೋಲ್ಲ. ನಾನು ನಾನು ಹಿಡ್ಕೊಂಡು ಎಲ್ಲರೂ ನಾ ಇರ್ಬೋದು, ನಮ್ಮ ಪಕ್ಷ ಅವ ದೊಡ್ಡ ಸಣ್ಣ ನಾಯಕರು ದೊಡ್ಡ ನಾಯಕರು, ಹೈಕಮಾಂಡ್ ಏನು ನಿರ್ಣಯಕ್ಕೆ ಬದ್ಧ ನಾವು. ನೋ ಕ್ರಾಂತಿ, ಕ್ರಾಂತಿ ಇಲ್ಲ.
ಸಿದ್ದರಾಮಯ್ಯ ಅವ್ರನ್ನ ಪದೇ ಪದೇ ಹೇಳ್ತಿರ್ತೀರಿ, ಸಿದ್ದರಾಮಯ್ಯ ಸಿದ್ದರಾಮಯ್ಯನ್ನ ಕೆಳಗಿಳಿಸ್ಬೇಕು, ಬೇರೆದವ್ರಿಗೆ ನಾಯಕತ್ವ ಕೊಡಬೇಕು ಅನ್ನೋದು ಕಾಂಗ್ರೆಸ್.
ಹ್ಞೂ ಬಟ್ ನನಗೊಂದು ನಮ್ಮ ನಮ್ಮ ಪಕ್ಷದ ಬಗ್ಗೆ ನಂಗೆ ಅಸಹ್ಯ ಅನಿಸ್ತದಿಲ್ಲ. ಅವ್ರ ಪಕ್ಷದ ಬಗ್ಗೆ ಯಾಕೆ ಚರ್ಚೆ ಮಾಡಿದ್ರು ನಮ್ಮವರು? ನಮ್ಮ ಪಕ್ಷಕ್ಕೆ ಭಾಳಷ್ಟು ವಿಷಯ ಅದಾವ, ಅದನ್ನು ಹೋರಾಡ್ಬಿಟ್ಟು ಸುಳ್ಳು ಅವ್ರು ಏನ ಮಾಡ್ಕೊ ಯಾರ ಮಾಡ್ಕೋ, ಅವ್ರು ಡಿ ಕೆ ಶಿವಕುಮಾರ್ ಮಾಡ್ಕೊರಕ, ಖರ್ಗೆ ಅವ್ರ ಹಾಕ, ಸತೀಶ್ ಜಾರಕಿಹೊಳಿ ಅವ್ರ ಪಕ್ಷದ ಆಂತರಿಕ ಸಮಸ್ಯೆ ಅದು, ಅದ್ರ ಬಗ್ಗೆ ಚರ್ಚೆ ಒಳಗೆ ನಂಗೆ ಅಸಹ್ಯ ಅನಿಸ್ತದೆ. ಅದು ಮಾಡ್ಬಾರ್ದು ನಾವು.
ಇಲ್ಲ sir, suppose D K Shivakumar ಏನಾದರೂ ಸಿ ಎಂ ಆದ್ರೆ
ಹ್ಮ್ sir
ಹ್ಞೂ
ಏಕನಾಥ್ ಶಿಂದೆ ಅವ್ರು ಯಾರಾಗ್ತಾರ ಕರ್ನಾಟಕದಲ್ಲಿ? ಸಪೋಸ್ ನೀವು ಸುಮ್ ಕುತ್ಕೊಳ್ತೀರಾ ಅಥವಾ ಬೇರೆದವ್ರು ಮಾಡಕ್ ಪ್ರಯತ್ನ ಮಾಡ್ತೀರಾ ಅಂತೇಳಿ?
ಯಾರು ಯಾರೂ ಆಗೋದಿಲ್ಲ. ಅವ್ರ ಪಕ್ಷ ಇನ್ನೂ ಯಾರು ಕಾಂಗ್ರೆಸ್ ಪಕ್ಷ ಮುಂದುವರಿಬೇಕು, ಇನ್ನೂ ಕೆಳಗೆ ಕುಂತೈತದು. ನಾವು ಅದು ಕೈ ಹಚ್ಬಾರ್ದು. ನಾವು ವಿರೋಧ ಪಕ್ಷ ಒಳ್ಳೆಯ ಕಾರ್ಯ ಕೆಲಸ ಮಾಡೋಕೆ ಅಷ್ಟೇ ನಂದು. ಅವ್ರ ಪಕ್ಷದ ಆಂತರಿಕ ಯಾರು ಡಿ ಕೆ ಶಿವಕುಮಾರ್ ಮಾಡಲಿ, ಬೇಕಾದ್ರೆ ಮುಂದುವರಿಸಲಿ, ಒಟ್ಟು ನಮ್ಮ ಕಾ ಬಿ ಜೆ ಪಿ ಪಕ್ಷ ವಿರೋಧ ಪಕ್ಷ ಕೆಲಸ ಮಾಡಬೇಕು, ಇಷ್ಟೇ ನಂದು ನನ್ನ ಅಭಿಪ್ರಾಯ.
ಸರ್ ಈಗ ಇತ್ತೀಚೆಗೆ ಅಥಣಿಯಲ್ಲಿ ಒಂದು ಚುನಾವಣೆ ನಡೀತು, ಸಹಕಾರಿ ಸಕ್ಕರೆ ಕಾರ್ಖಾನೆದು, ತಾವು ಹೋಗಿದ್ರಿ, ಏನಾಯ್ತು ಅದು?
ಹ್ಞೂ ಹ್ಞೂ ನೋಡ್ರಿ, ಒಂದು ಇರ್ತದಲ್ಲ, ಒಂದು ನೋವು ಮೇಲೆ ಕೈ ಇಟ್ಟು ಒದರ್ತೈತಲ್ಲ ನೋವು, ಸಣ್ಣ ಮಗುಗೆ ಹೊಟ್ಟೆ ನುಸ್ರಾದ ಹೇಳಕ್ಕೆ ಬರಲ್ಲ, ಒದರ್ತದೆ, ಅಳತಿರ್ತೈತೆ. ಬುದ್ಧಿ ಒಂದು ಮನುಷ್ಯಾಗ ಎಲ್ಲ ನೋವಿನ ಕೈ ಇಟ್ರೆ ಅಯ್ಯೋ ತಾನು. ಹಂಗೆ ನಾ ಸೌದೆಯಾಗ ನೋವು ಮೇಲೆ ಕಲ್ ಕೈ ಇಟ್ಟನ ನನ್ನ ಸಂಕಟ ಕರೆಕ್ಟ್ ಹೊಂಟೈತೆ ನನಗೆ. ಈಗ ನನಗೆ ಕಳೆದ ಎರಡು ಮೂರು ವರ್ಷದಿಂದ ನಮ್ಮ ಪಕ್ಷ ಭಾಳ ಹಿನಾನೆ ಸೋತಾಗ ನಂಗೆ ಭಾಳ ಮನಸ್ಸು ನೋವಾಗಿತ್ತು. ಎಪ್ಪತ್ನಾಲ್ಕು ಸಾವಿರ ಸೋತಾಗ ನನಗೂ ಭಾಳ ನೋವಾಗಿತ್ತು. ಯಾಕಂದ್ರೆ ನಾವು ಭಾಳ ಕೆಲಸ ಮಾಡಿದ್ವಿ, ಭಾಳಷ್ಟು ತ್ಯಾಗ ಮಾಡಿ ಬಿ ಜೆ ಪಿ ಪಾರ್ಟಿ ಕಟ್ಟಿದ್ವಿ. ಇಷ್ಟು ಎಪ್ಪತ್ನಾಲ್ಕು ಸಾವಿರ ಮಹೇಶ್ ಕುಂಡ್ರಸೋಳ ನನಗೂ ಮನಸ್ಸು ನೋವಾಗಿತ್ತು. ಆದರೆ ಇವತ್ತು ನಮ್ಮ ಸಂಘಟನೆ ಸರಿಯಾಗಿ ದಾರಿಯಲ್ಲಿ ಹೊಂಟಿದೆ. ಇಪ್ಪತ್ತೆರಡು ನೂ ನೂರಕ್ಕೆ ನೂರು ಸೌದಿ ಕೆಡವುತ್ತೀವಿ ನಾವು. ಇದು ನಮ್ಮ ಶತಸಿದ್ಧ.
ಸರ್ ಸರ್ ಈಗ ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ ಮೊನ್ನೆ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಕೆಲವು ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ
ಇಲ್ಲ ರೀ, ನೀವು ಡಿ ಸಿ ಬ್ಯಾಂಕ್ ಇರ್ಬೋದು, ಪಕ್ಷಾತೀತ ಇರ್ತೈತೆ ಅದು, ಜಾತ್ಯತೀತ ಪಕ್ಷದ ಯಾವುದು ಎಲ್ಲ ಸಹಕಾರ ಸಂಘದಾಗ ಎಲ್ಲ ಇದೊಂದಲ್ಲ, ಯಾವುದೋ ಗ್ರಾಮ ಪಂಚಾಯತ್ ಎಲೆಕ್ಷನ್ ಎಲೆಕ್ಷನ್ನು ಹಂಗಿರ್ತೈತಿ. ಈಗ ಸಹಕಾರ ಗ್ರಾಮ ಪಂಚಾಯತ್ ಸಹಕಾರ ಸಂಘ ಹಂಗಿರ್ತಾವು, ಡಿ ಸಿ ಬ್ಯಾಂಕ್ ಇರ್ತಾವು. ಪಕ್ಷದ ಸಿಂಬಲ್ ಇದ್ದಾಗ ಅಷ್ಟೇ ಪಕ್ಷ ಬರ್ತೈತಿ, ಉಳ್ಕಿದ್ದೆಲ್ಲ ನಾವು ಪ ಪಕ್ಷಾತೀತ ಜಾತಿ ಮಾಡೋಕೆ ಎಲ್ಲ ಪಕ್ಷ ಮಾಡಿದ್ರೆ ಅವ್ರು ಸೌದಿಯವ್ರಿಗೆ ಒಂದು ಅನ್ಯಾಯ ಐತೆ. ಕಾಂಗ್ರೆಸ್ ಬಂದು ಒಂದು ಟೀಮ್ ಕಟ್ಟರು, ನಾವೆಲ್ಲ ಕೂಡಿ ಮಾಡಿದ್ವು ಅದನ್ನು. ಪಕ್ಷಾತೀತವಾಗಿ ಎಲ್ಲ ಪಕ್ಷ ಕೂಡಿದ್ರು, ಜೆ ಡಿ ಎಸ್ ಇತ್ತು, ಕಾಂಗ್ರೆಸ್ ಇತ್ತು, ಇಂಡಿಪೆಂಡೆಂಟ್ ಎಲ್ಲ ಕೂಡಿ ಮಾಡಿದ್ರು.
D C C bank D C C bank
Chidananda Savadi ಅವರ ಮಾತನ್ನ ತಾವು ಕೇಳಿದರೆ ಏನೋ ಸೌದಿ ಅವರ ಪುತ್ರ ಚಿದಾನಂದ ಸವದಿ ಅವರ ವಿಚಾರ, ತಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾತುಗಳನ್ನ ಆಡಿದ್ರು.
ಹ್ಞೂ ನೋಡ್ರಿ, ಆ ಪಾಪ ಸಣ್ಣ ಮಗುದು, ಅದ್ರ ಬಗ್ಗೆ ನೋ ನೋ ಕಾಮೆಂಟ್ಸ್. ಸಣ್ಣ ಮಗುದು ಅದು, ಅದು ಪಾಪ ಬುದ್ಧಿ ಇಲ್ಲ. ಈಗ ಅವ್ರು ಅವ್ರ ಬಗ್ಗೆನೇ ಸೌದಿಯವ್ರಿಗೆ ಉತ್ತರ ಕೊಡ್ತಾನೆ ಚಿದಾನಂದ ಸವದಿ ನನ್ನ ಲೆವೆಲ್, ಪಾಪ ಅವ್ನಿಗೆ ಒಳ್ಳೇದಾಗಲಿ.
ಸರ್, ಈಗ ಸೌದಿ ಅವರು ಬಿಜೆಪಿಗೆ ಬರ್
ಅಲ್ಲ, ಗಜಾನನ ಮಂಗಸೂಳಿ ಅವರು ಬಿಜೆಪಿಗೆ ಬರ್ತಾರಾ ಅಂತ ಹೇಳಿ ಸೌದಿ ಅವರು ಹೇಳಿದ್ರು.
ಚರ್ಚೆ
ಆ ಒಂದು ಕಾರಣಕ್ಕಾಗಿ ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು Ramesh jarkiholi ಜೊತೆ ಕೈ ಜೋಡಿಸಿದಾರ ಅಂತ ಹೇಳಿದ್ರು.
ನೋಡ್ರಿ,
ಆ ನಿಟ್ಟಿನಲ್ಲಿ ಅವ್ರನ್ನ ಬಿಜೆಪಿ ಕರ್ಕೊಂಡ್ಬಂದು ಮುಂದಿನ ಎಲೆಕ್ಷನ್ ನಿಲ್ಲಿಸ್ತಾರ ಅಥವಾ ಮಹೇಶ್ ಕುಮಟಳ್ಳಿ ಅವ್ರನ್ನ ನಿಲ್ಲಿಸ್ತಾರ ಅಂತ ಹೇಳಿ.
ಇಲ್ಲ ನಮ್ಮ ನಮ್ಮ ಪಕ್ಷ ನಮ್ಮ ಇಲ್ಲ ನಮ್ಮ ನೋಡ್ರಿ, ನಮ್ಮ ಪಕ್ಷ ತೀರ್ಮಾನ ಪಕ್ಷದ ವೇದಿಕೆಯಲ್ಲಿ ಆಗ್ತದೆ. ಯಾರೋ ಸೌದಿಯವ್ರು ಮಾತಾಡೋದಂತೆ ಸೌದಿಯವ್ರ ಬಗ್ಗೆ ಹೇಳಿದ್ರು ಗಜಾನನ ಮಂಗಸೂಳಿ ಇಲ್ಲಿ ಬರ್ತದೆ ನನಗೇನು ಗೊತ್ತಿಲ್ಲ. ನಮ್ಮಲ್ಲಿ ನಾವು ಭಾಳಷ್ಟು ಬಿ ಜೆ ಪಿ ನಾಯಕರು, ಮಹೇಶ್ ಕುಮಟಳ್ಳಿ ಅವರು ಭಾಳ ಶಾಸಕರು, ಅವ್ರು ಎಣ್ಣೆ ಆಗಿದೆ, ಅವ್ರು ಶಾಸಕರಂತ ನಮ್ಮ ನಮ್ಗೆ ಆಸೆ ಅದ. ಬಟ್ ಬೇಡಪ್ಪ ಪಕ್ಷ ಹೈಕಮಾಂಡ್ ಬೇರೆ ದಿವಸದಾಗ ಅದನ್ನು ಸ್ವಾಗತ
ಸರ್, ಈಗ ಸೌದಿ ಅವರೇ ಬಿಜೆಪಿಗೆ ಬರ್ತಾರೆ ಅನ್ನುವಂಥ ಚರ್ಚೆ ಕೂಡ ಇದೆ.
ಬರಲಿ.
ಅದನ್ನು ಸ್ವಾಗತ ಮಾಡ್ತೀವಿ, ಸ್ವಾಗತ ಮಾಡ್ತೀವಿ.
ರಾಷ್ಟ್ರೀಯ ಪಕ್ಷ ಯಾರು ಬೇಕಾ ಬರ್ಬೋದು. ನಾ ಸ್ವಾಗತ ಮಾಡೋದು ಪಕ್ಷ ಸ್ವಾಗತ ಮಾಡಿ ನಾನು ನನ್ನ ನಂದು ಸ್ವಾಗತ ಇಲ್ಲ, Ramesh Jarkiholi ಸ್ವಾಗತ ಇಲ್ಲ, ಪಕ್ಷ ಸ್ವಾಗತ ಅದಕ್ಕೆ no no comments. yes
sir D C C bank ಮತ್ತು ಅಥಣಿ ಕಾರ್ಖಾನೆ ಚುನಾವಣೆಯಲ್ಲಿ ಸಿದ್ಧತೆ ಇಲ್ದೇ ಏನಾದರೂ ನೀವು ಇಳಿದ್ರಾ ಅಂತ, ಗ್ರೌಂಡ್ ವರ್ಕ್ ಇಲ್ದೇ ಇಳಿದಕ್ಕೆ ಅಲ್ಲಿ ಹಿನ್ನಡೆ ಆಯ್ತಾ ಅಂತ?
ಹ್ಞೂ ನಾವು ಹತ್ತನೇದು ಸೋಲ್ತು ಅಂತ ಮೊದಲೇ ಬಿಡ ಹೋಟಿಂಗ್ ಮೂರ ಹೊಟ್ಟು ಬದ ಮೊದಲೇ ಹೇಳಿದ್ವಿ ನಾವು. ನೀವ ಭಾರಿ ಸೋಲತ್ ನೀವೇ ಬಡದ್ರಿಪ್ಪ. ನಮ್ಮ ಮುಂಜಾನೆ ಹೋಟಿಂಗ್ದಾಗ ನಮ್ಮ ಮೂರು ಹೋಟ್ ಬೀಳ್ತವೆ. ನಾವು ಓನ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ಸೌದಿಯವರು ನಾಟಕ ಮಾಡಿ ಎಲ್ಲ ಅಲ್ಲಿ ಇಲ್ಲಿ ಮಾಡಿ ದುಡ್ಡು ಕೊಟ್ಟು ಎಲ್ಲ ಮಾಡಿ ಅವ್ರದ್ದು ಹಾಕೋರು. ಈ ಸಲ ಯಾವುದೇ ಕಾರಣ ಒಂದು ಹೊಟ್ಟು ಬಂದರೂ ಇಲೆಕ್ಷನ್ ಮಾಡೋದು ಮಾಡಿದ್ವಿ, ಇಲೆಕ್ಷನ್ ಮಾಡಿದ್ವಿ ನಾವು. ನಾವು ಗೆದಿಬೇಕು ನಿಂತಿರ್ಕಿಲ್ಲ.
ಚುನಾವಣೆ ಆಗಲಿ ಅಂತ.
ಚುನಾವಣೆ ಅಂದ್ರೆ ಶುಗರ್ ಫ್ಯಾಕ್ಟ್ರಿ ಮಾತ್ರ ಫುಲ್ ನಾವೊಂದು ತಯಾರಿಲ್ಲ. ಒಂದು ನಾವು ಬರೀ ಅಲ್ಲಿ ಏನಾಯ್ತು, ನಾವು ಬರೀ ನಾವೊಂದು ಮೂರು ಫೋನ್ ಮಾಡಿದೆ, ಒಂದು ಭಾಷಣ ಮಾಡಿದೆ, ಒಟ್ಟೆ ಅಲ್ಲಿ ಹೋಗಿಲ್ಲ ನಾ. ಬರೀ ಮೂರು ಮಂದಿಗೆ ಮೂರು ಫೋನ್ ಮಾಡಿದೆ. ಒಂದು ಸಲ ಹೋಗಿ ನಮ್ಮ ಕರೆನ ಒಂದು ಭಾಷಣ, ನೀವು ಬಂದು ಸಾವ್ಕಾರ, ನೀವು ಅಲ್ಲೇ ಗೋಕಾಕ್ ಕೂತು ಅಲ್ಲಿ ಇಲ್ಲಿ ಬಂದು ಒಂದು ಫೋನ್ ಒಂದು ಒಂದು ಭಾಷಣ ಮಾಡಿ ನಮ್ಗೆ ಶಕ್ತಿ ಬರ್ತದೆ ಅಂದ್ರೆ ಹೋಗಿ ಭಾಷಣ ಮಾಡಿ ಮತ್ತೆ ನಾವು ಹೋಗ್ಬಿಟ್ನೆ. ನಾ ಇಲ್ಲೇ ಇಲ್ಲ, ನಾ ಅಲ್ಲಿ ಸೀರಿಯಸ್ ತಗೋ ಎಲೆಕ್ಷನ. ಅದನ್ನು ನೀವು ಹದಿನೆಂಟು ಸಾವಿರ ಓಟು ಅಲ್ಲಿ ಫ್ಯಾಕ್ಟ್ರಿಲಿ ಇದ್ದಂಥ ಐದೂರು ಸಾವಿರ ತಂದು ಹೆಚ್ಚಾರ ಲಕ್ಷ್ಮಣ ಸವದಿ ಅವರು. ನೀವು ಒಂದು ನೀವು ಬರೇ ನಿಮ್ಮ ಬಹುಶಃ ಅಲ್ಲಿ ಮೇ ಮೇಲಿನ ಸ್ವಲ್ಪ ನಿಮ್ಮ ಟಿ ವಿ ಯಾವುದೋ ಆ್ಯಂಕರು ಅದು ಸ್ವಲ್ಪ ಹೇರೋರು ಹದಿನೆಂಟು ಸಾವಿರ ಹುಟ್ಟದವರು. ಅದನ್ನು ಕ ಏನೇನೋ ಗೋಲ್ಮಾಲ್ ಮಾಡಿ ಐದೂವರೆ ಸಾವಿರ ತನಕ ಹೆಚ್ಚಿದ್ರು. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಹುಡ್ತದ ನಾವು.
ನೀವು ಅದನ್ನ ವಿಚಾರ ಮಾಡಿ. ನೀವು ಐದೂವರೆ ಸಾವಿರ ತಮ್ಗೆ ಬೇಕಾದಷ್ಟು ಇಟ್ಕೊಂಡಾರ, ಅದ್ರೊಳಗೆ ಫಿಫ್ಟಿ ಹೊಡ್ತು. ನಾವು ಲೋಯೆಸ್ಟ್ ಮೂವತ್ತ್ಮೂರು ಹೊಟ್ಟು ಕಡೆ ಒಂದು ಸೋತೈತೆ, ಒಂದು ಒಂದು ಕ ಕಡಿಮೆ ಹೋಟ್ಲೆ ಮೂವತ್ತ್ಮೂರು ಸೋಟದೆ, ಒಂದು ಮುನ್ನೂರು, ಒಂದು ಎಂಟುನೂರು, ಹೈಯೆಸ್ಟ್ ಹನ್ನೊಂದು ನೂರು ಗೆದ್ದೈತೆ, ಹೈಯೆಸ್ಟ್ ಹನ್ನೊಂದು ನೂರು ಹೋಟ್ಲು ಗೆದ್ದಾನ. ಇದನ್ನೇ ನೀವು ಏನದೆ ಬರೀ ಜಾರಕಿಹೊಳಿ ಸೋಲು,
ಸರ್,
ಸರ್
ಜಾರಕಿಹೊಳಿ ಸೋಲು
ರಾಜ್ಯದಲ್ಲಿ
ಸರ್ ಸರ್ ಈಗ
ಬೈಕದ.
ಈ ಸಕ್ಕರೆ ಕಾರ್ಖಾನೆ
ಒಂದು ವಿಚಾರ, ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೀತು, ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೀತು.
ಹ್ಞೂ
ಅದರಿಂದ ಎಲ್ಲೋ ಒಂದ್ ಕಡೆ ಏನಂತಂದ್ರೆ Ramesh jarkiholi ದೂರ ಇದ್ರು. ಯಾಕೆ ಏನಂತ, ಯಾಕೆ ಅದನ್ನ ಅದ್ರೊಳಗ ತಾವು ಎಲ್ಲೂ ಕಾಣಿಸ್ಕೊಳ್ಳಿಲ್ಲ ಪಿಕ್ಚರ್ ಅಲ್ಲಿ?
ನೋಡ್ರಿ, ಪಾಪ ನಮ್ಮ ರಮೇಶ್ ಕತ್ತಿ ಇವತ್ತು ನನ್ನ ಮಿತ್ರ. ಅವ ನನ್ನ ಸಮಾಜಕ್ಕೆ ಬೀದಾಕ ನಂಗೆ ನಂಗೆ ನೋವಾಗಿದೆ, ವಾಲ್ಮೀಕಿ ಸಮಾಜಕ್ಕೆ ಬೀದದ್ದು ನಂಗೆ ನೋವಾಗಿದೆ. ಇವತ್ತು ನನಗೆ ಕತ್ತಿ ಕುಟುಂಬ ಆತ್ಮೀಯ. ಇವತ್ತು ರಮೇಶ್ ಜಾರ್ಕ Ramesh jarkiholi ಕತ್ತಿ ಮೊನ್ನೆ ಮೊನ್ನೆ ಪೋಣಚಿ ಬೇದ್ದಾನೆ ರಮೇಶಿಗೆ, ಹುಚ್ಚು ಮಗನ ಭಾಳ ಚೆನ್ನಾಗಿರುವ ಬೇದ್ದ ಮೊನ್ನೆ ಬೇದ್ದಾನೆ, ನಮ್ಗೆ ಕ್ಲೋಸು ನಾವು. ಇವತ್ತು ಬೇದನ, ನೀ ಹಿಂಗೆ ಮಾಡಿದ್ರೆ ನೀನು ನಿಖಿಲ್ನ ಮಣ್ಣು ಕೊಡ್ತೈತೆ ಇದನ್ನು. ಮೊನ್ನೆ ಹಿಂಗೆ ಹಿಂಗೆ ಮಾತಾಡಿದಂದ್ರೆ ಸಮಾಜವಾದಿ ಯಾವುದೋ ಖಾಸಗಿ ಕೂತ್ ನಾ ಉಮೇಶ್ ಕತ್ತಿನ ಭಾಷೆ ನೋಡ್ರಿ ಓಡಿ ಹೋಕ್ರಿ ನೀವು, ಹಂಗೆ ಮಾತಾಡ್ತಿದ್ದು.
ಹ್ಮ್
ಉಮೇಶ್ ಕತ್ತಿನ ಭಾಷೆ ನೋಡಿದ್ರೆ ನೀವು ಓಡಿ ಹೋಕ್ರಿ, ಅಷ್ಟು ಕೆಟ್ಟ ಮಾತಾಡೋದು.
ಯಾಕೆ ಸರ್?
ಅದೇ ದೋಸ್ತಿಗಳು ಮಾತಾಡೋದು ಹಂಗೆ. ಅವ ಬಟ್ ಅವ ಹುಚ್ಚ ಸಾರ್ವಜನಿಕ ಒಂದು ಸಮಾಜ ಮಾತಾಡೋದು ತಪ್ಪು. ಅದರಿಂದ ಬಹುಸಂಖ್ಯಾತರು ಅಲ್ಲಿ ಹುಕ್ಕೇರಿ ಕಾನ್ಸ್ಟಿಟ್ಯೂನ್ಸಿಲಿ ನಾನು ನಿಖಿಲ್ ಹೊಡೆದು ಬರ್ತೈತೆ ಅದು.
ಸರ್ ರಮ್ ನೀವು ಉಮೇಶ್ ಕತ್ತಿ ನೀವು ಬಹಳ ಆತ್ಮೀಯ ಸ್ನೇಹಿತರು.
ಇವತ್ತು
ಎಂದೂ ಸಹ ಕತ್ತಿ ಫ್ಯಾಮಿಲಿ ಈ ಜೊತೆ ರ- ಜಾರಕಿಹೊಳಿ ಫ್ಯಾಮಿಲಿ ನಡುವೆ ಏನೂ ವೈಮನ್ಸ್ ಇರ್ಲಿಲ್ಲ. ಇದನ್ನ ಯಾರು ಸೃಷ್ಟಿ ಮಾಡ್ತಾ ಇದ್ದಾರಾ ಅಥವಾ ನೀವು?
ಈಗ ಈಗೂ ಇಲ್ಲ, ಈಗೂ ಇಲ್ಲ ಸ್ವಾಮಿ, ಈಗಿಲ್ಲ ನೋಡ್ರಿ. ಅದು ಅದಕ್ಕೆ ವಿದ್ಯುತ್ ಶಕ್ತಿ, ನಾವು ವಿದ್ಯುತ್ ಶಕ್ತಿ ಎಲೆಕ್ಷನ್ ಬೇಡ ತಂದಿದ್ದೆ ನಾ ನಾ ಮಾತ್ರ ಬೇಡ ಎಲೆಕ್ಷನ್ ಬಿಟ್ಬಿಡ್ರಿ. ಪಾಪ ಅವ್ರು ರಮೇಶ್ ಕತ್ತಿನೂ ನಮಗೆ ಫೋನ್ ಮಾಡಿ, ನಾನು ಸ್ವತಃ ನನಗೆ ಫೋನ್ ಮಾಡಿದ್ದ, ಮುಗಿಸ್ ರಮೇಶ ಮುಗಿಸ್. ಅದು ಯಾಕೆ ಅದು ಕೇಳಿದ್ರು ಏನಾದರೂ ಗೊತ್ತಿಲ್ಲ ನನಗೆ, ನನಗೆ ಡೀಟೇಲ್ ಮಾಹಿತಿ ಇಲ್ಲ. ಫಾರಿನ್ಗೆ ಹೋಗಿದ್ದೆ ನಾನು ಒಂದು ದೀಡ್ ತಿಂಗಳು ಫಾರಿನ್ಗೆ ಹೋಗಿದ್ದು, ನಂಗೆ ಗೊತ್ತಿಲ್ಲ ಅದನ್ನು. ಬಟ್ ಒಂದು ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ರಮೇಶ್ ಕತ್ತಿ ಹೇಳ್ತೇನೆ ನಾನು, ದಯವಿಟ್ಟು ಈ ಆ ಚುನಾವಣೆ ಬಚ್ಚಲಾಗ ಮೀನಾಡೋದು, ಅದು ಸಮುದ್ರ ಮೀನಾಡ್ದಂಗೆಲ್ಲ. ಅದನ್ನೇನೋ ಹಿಂಗೆ ಮಾತಾಡ್ಕೊಂಡ್ರೆ ನಿಮಗೆ ಮುಂದಿನ ಚುನಾವಣೆ ಭಾಳ ಹೊಡೆದು ಬರ್ತೈತಿ. ಯಾಕೆ ಒಂದು ಸಮಾಜ ಮೇಲೆ ಎಮ್ ಎಲ್ ಎ ಸಾಧ್ಯ ಇಲ್ಲ, ಎಲ್ಲ ಸಮ ಜನರಲ್ ಎಲೆಕ್ಷನ್ ಅದು. ಒಂದು ಸಮಾಜ ಮೇಲೆ ಯಾವ ಎಮ್ ಎಲ್ ಎ ಸಾಧ್ಯ, ಎಲ್ಲ ಸಮಾಜದಾಗ ಆಶೀರ್ವಾದ ಎಮ್ ಎಲ್ ಎ ಸಾಧ್ಯ, ಎಂ ಪಿ ಆಗಿ ಸಾಧ್ಯ. ದಯವಿಟ್ಟು ರಮೇಶ್ ಕತ್ತಿ ನಿಮ್ಮ ನಿಮ್ಮ ಮಾಧ್ಯಮಕ್ಕೆ ರಿಕ್ವೆಸ್ಟ್ ಮಾಡ್ಕೊತೀನಿ, ಅವ್ರ ಮಾತಿನ ಶೈಲಿ ಬದಲು ಮಾಡ್ಕೊಂಡು ಮುಂದಿನ ದಿನದಲ್ಲಿ ಭಾಳ ಅನಾಹುತ ಆಗ್ತದೆ. ಇಷ್ಟು ನಿಮ್ಮ ಮುಖ ಮುಖಾಂತರ ದಯವಿಟ್ಟು ಹೇಳ್ತೀನಿ, ನೀವು ಹೆಂಗೆ ತೋರಿಸ್ತೀರಿ ನಿಮ್ಮ ಇಚ್ಛೆ.
ಸರ್, ಜಿಲ್ಲೆಯಲ್ಲಿ ರೈತರು ಹೋರಾಟ ಮಾಡ್ತಾರೆ ಸಕ್ಕರೆ ಕಾರ್ಖಾನೆಯಲ್ಲಿ ಒಂದು ಪರ್ ಟನ್ನಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಕೊಡಿ ಅಂತ ಹೇಳಿ. ನೀವು ಅದಕ್ಕೆ ಬೆಂಬಲಿಸ್ತೀರಾ ಅಥವಾ ಹೇಗೆ ಅಂತ?
ನೋಡ್ರಿ, ನಾವು ರೈತರ ಹೋರಾಟಕ್ಕೂ ಬೆಂಬಲದೆ, ಶುಗರ್ ಫ್ಯಾಕ್ಟ್ರಿಯವರು ತಾಂತ ಅವ್ರು ಚರ್ಚೆ ಮಾಡ್ಕೊಂಡು ನಿರ್ಣಯ ತಗೋಬೇಕು. ಯಾಕಂದರೆ ಕಬ್ಬಿನ ಬಿಲ್ಲು ಇವತ್ತು ರೇಟ್, ಶುಗರ್ ರೇಟ್ ಕಂಟ್ರೋಲ್ ಅದ, ಒಂದು ಇವತ್ತು ಐದು ಸಾವಿರ ಇರ್ತದೆ, ಒಮ್ಮೆ ಮೂರುವರೆ ಸಾವಿರ ಬರ್ತೈತೆ. ಅದಕ್ಕೆ ನೋಡಿರಿ, ಫ್ಯಾಕ್ಟ್ರಿ ಅವರು ರೈತರು ಕೂತು ಚರ್ಚೆ ಮಾಡ್ಕೊಂಡು ನಿರ್ಣಯ ಕಸ್ಕೋಬೇಕು ಒಂದು. ಅದಕ್ಕೆ ನಾ ಇಬ್ಬರು ಸಂಪೂರ್ಣ ರೈತರಿಗೂ ಒಳ್ಳೇದಾಗಲಿ, ಫ್ಯಾಕ್ಟ್ರಿ ಒಳ್ಳೇದಾಗಲಿ, ಇಷ್ಟು ನಂದು.
ಈಗ ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇರೋ ಇಲ್ಲಿ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂತ.
ಅಲ್ಲಿ ಹನ್ನೆರಡು ರಿಕ್ವರಿ ಬರ್ತೈತೆ ರೀ ಸ್ವಾಮಿ. ಹನ್ನೆ ಹನ್ನೆರಡು ತಿಂಗಳದ ಪ್ಯಾಕೆಟ್ ಶುಗರ್ ಕಬ್ಬು ಒಯ್ತಾರಲ್ಲಿ. ಇಲ್ಲಿ ಹನ್ನೆರಡು ತಿಂಗಳು ಹನ್ನೆರಡು ಪ್ಯಾಕೆಟ್ ಶುಗರ್ ಬರಲಿ ಕೊಡೋಣ. ಇಲ್ಲಿ ಇರುವ ಹತ್ತು ರೀ ಎವರೇಜ್ ಹಣ್ಣು ಬರ್ತೈತಿ ಲಾಸ್ಟಿಗೆ ಬಂದು ಮಾಡ್ದಾಗ. ಅಲ್ಲಿ ಹನ್ನೆರಡು ಹದಿಮೂರು, ನಮ್ಮ ಕಾಗಲ್ ಫ್ಯಾಕ್ಟ್ರಿ ಹದಿನಾಲ್ಕು ರಿಕ್ವರಿ ಬರ್ತೈತಿ. ಕಾಗಲ್ ಫ್ಯಾಕ್ಟ್ರಿ ಹದಿನಾಲ್ಕು ಬರ್ತೈತಿ. ಕಡಿಮೆ ವರ್ಸ್ಟ್ ವರ್ಸ್ಟ್ ಅಂದ್ರೆ ಹನ್ನೆರಡು ಇರ್ತೈತೆ ಅಲ್ಲಿ ರಿಕ್ವರಿ. ಇಲ್ಲಿ ಭಾರಿ ಅಂದ್ರೆ ಹನ್ನೊಂದು ಇರ್ತೈತಿ ಇಲ್ಲಿ.
ಅಲ್ಲ, ಬಾಯ್ ಪ್ರಾಡಕ್ಟ್ ಬಾಯ್ ಪ್ರಾಡಕ್ಟ್ ಅಂದ್ರೆ ಲಾಭ ತಗೋತ್ರಿ ಸಕ್ಕರೆ ಕಾರ್ಖಾನೆಯವರು, ಆದ್ರೆ ರೈತರಿಗೆ ಕೊಡೋದ್ರಲ್ಲ ಯಾಕೆ ಈ ಮೇನಾಮಿಷ ಅಂತೇಳಿ.
ಎಲ್ಲ ತಾಂತ್ರಿಕ ಯಾಕೆ ಒಂದು ಅದನ್ನೆಲ್ಲ ನೋಡಿ, ಅದನ್ನು ನಾವು ಈ ಚರ್ಚೆ ಮಾಡ್ಕೊಂಡ್ರೆ ರೈತರ ಮತ್ತು ಸಂಬಂಧಪಟ್ಟ ಚರ್ಚೆ ಮಾಡೋಣ.
ರೈತರ ಹೋರಾಟಕ್ಕೆ ತಮ್ಮ ಬೆಂಬಲ ಇದೆ.
ನಾನು ಅಂದ್ ಇಬ್ಬರು ಸಂ ರೈತರು ಸಂಪೂರ್ಣ ಬೆಂಬಲ ಇದೆ, ಫ್ಯಾಕ್ಟ್ರಿ ಬೆಂಬಲ ಇದೆ. ಸರಿ, ಒಳ್ಳೇದಾಗಲಿ, ಬೆಂಬಲ ಇದೆ.
ಅಲ್ಲ, ಈಗ ರೈತ ಹೋರಾಟಕ್ಕೆ ತಮ್ಮ ಬೆಂಬಲ ಇದೆ.
ಫ್ಯಾಕ್ಟ್ರಿಯವರು ಚೆನ್ನಾಗಿ ಅವರು ಸರಿಯಾಗಿ ಕೂತು ಚರ್ಚೆ ಮಾಡ್ಕೊಂಡು ನೀವು ಮಾಡಬೇಕು ಇಷ್ಟೇ.
Okay
S,
sir, ಇದೊಂದು last sir, R S H ಪಥ ಸಂಚಲನ ವಿಚಾರ ಸಾಕಷ್ಟು ಕಾಂಗ್ರೆಸ್ ಅಲ್ಲಿ ಚರ್ಚೆ ಆಗ್ತದೆ.
okay
ಓನ್ಲಿ ಗುಲ್ಬರ್ಗ ಎಲ್ಲ ಕಡೆ ಚೆನ್ನಾಗಿದೆ.
ಹಾಂ, ಅದೇ.
ಓನ್ಲಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಯಾಕೆ ಹಿಂಗೆ ಮಾಡೋ ಅರ್ಥ ಇಲ್ಲ. ಅದು ಜೋರ್ತರಾಕಿಲ್ಲ, ಅದು ಅದು ಇಶ್ಯೂ ಮಾಡೋದು ಜೋರ್ದಾಕಿಲ್ಲ. ಅದು ಭಾಳ ಮೈ ತರ್ತೈತೆ ಅವ್ರಿಗೆ ಮುಂದಿನ ದಿನದಲ್ಲಿ. ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಅವರು ಸಣ್ಣ ಹುಡುಗ ಪಾಪ. ನಾವು ಅವರು ಇವತ್ತು ನನ್ನ ಸಂಬಂಧ ಕರ ದೊಡ್ಡ ಖರ್ಗೆ ಅವ್ರಿಗೆ ನನ್ನ ಸಂಬಂಧ ಇವತ್ತು ಚಲೋ ಇದೆ. ಪಕ್ಷಗಳು ಬೇರೆ ಇರ್ಬೋದು, ಬಟ್ ಪ್ರಿಯಾಂಕ್ ಖರ್ಗೆ ಅವರು ಹದ್ದು ಬಸ್ ಹಿಡ್ದಕ್ಕೆ ಭಾಳ ಕಷ್ಟ ಆಗ್ತದೆ ಮುಂದೆ.
ಸರ್, ವಿಜಯೇಂದ್ರ ಬದಲಾವಣೆ ಹೋರಾಟ ಇದೆ.
ನೋಡ್ರಿ, ಅದು ಮಾಧ್ಯಮದಲ್ಲಿ ಹೇಳುವಂಥ ವಿಷಯ ಅಲ್ಲ. ನಮ್ಮ ವಿಷಯ ಎಲ್ಲ ಹೈಕಮಾಂಡ್ ತಿಳಿಸಿದ ಹೈಕಮಾಂಡ್ ಏನು ಇರ್ತದೆ ನಾವು ನಾವು ಅದಕ್ಕೆ ಸ್ವಾಗತ ಮಾಡ್ತೇವೆ.
okay okay.
S,
Okay, ಭಾಳ ಲಾಂಗ್ ಟೈಮ್ ಐತೆ ಸರ್. ತಾವು ಒಟ್ಟು ಮೀಡಿಯಾದವ್ರನ್ನ ಬಿಟ್ಟು
ಹೌದು. ಏ ಚಲೋ ಬಂದದ್ದು. ನಾವು ಬ ಯತ್ನಾಳ್ ಗೌಡ್ರದ ಬಗ್ಗೆ ಚರ್ಚೆ ಮಾಡಿದ್ದು ಒಳ್ಳೇದಾಯ್ತು. ಜ ಯತ್ನಾಳ್ ಯಾಕಂದರೆ ನಮ್ಮಲ್ಲಿ ಬಂದ್ ಮಾಡ್ಬ
ಬಂದ್ ಮಾಡಿ, ಬಂದ್ ಮಾಡಿ.
ಫಾರೆನ್ ಟೂರ್ ಹೆಂಗೆ ತಗೋ?
ಅನ್ಕ ಒಂದ್ ಎರಡು ನಿಮಿಷ ಅನ್ಕ ಮಾತಾಡ್ಬೇಡ, ಮಾತಾಡ್ಬೇಡ.
ಇಲ್ಲಿ ಇಲ್ಲ ಚಲೋ ಇದಾವೆ ಇಲ್ಲಿ. ಏನಪ್ಪ ಏನು ಟಿ ವಿ ಪಾ ಏನು ಇಲ್ಲಿ ಚಲೋ ಲೈಟ್ ಚಲೋ ಬಂದ್ ಮಾಡೋದು.
ಇಲ್ಲ, ಅವರೆಲ್ಲ ತೆಗಿತಾರಲ್ರಿ.
ಚಾ ಕುಡಿದ್ರಿ? ಚಾ ಕುಡಿದ್ ಮಾಡಿದಪ್ಪ ಅವ್ರಿಗೆ. ಯಾ ಬ ಇವೆಲ್ಲ ಸೈದ ಮಾಡಿ ಬೆಂಕಿ ಹಚ್ಚೋಲ್ಲ ಅಲ್ಲಿ.
ಏ ಇಲ್ರಿ
ಅವ ಎಲ್ಲಿ ಹೋದಾನೋ ಅವ ಕಾಣೋಲ್ಲ. ಅವ ಬೆಂಕಿ ಹಚ್ಚ ಅವ ಇಲ್ಲ.
ಸರ್, ಏನಿಲ್ಲ, ಯಾರೋ ಬೆಂಕಿ ಬೆಂಕಿ ಹಚ್ಚಂಗಿಲ್ಲ.
ಏ ಅವ ಏನ ಅವ ಪಾಪ ಏನೇ ಹೋಗಿದಾನೆ
ದಯಮಾಡಿ ನಮ್ಮ ಬೆಳಗಾವ್ದವರು ನಿಮ್ಮ ಮ್ಯಾಲ ಭಾಳ ಪ್ರೀತಿ ಸರ್.
ಅಣ್ಣ, ಇಲ್ಲ, ಬಗ್ಗೆ.
ಎಲ್ಲ ಅದಕ್ಕೆ ಮಾತಾಡುವ ಮೊನ್ನೆ ಬೆಂಗಳೂರು ಹಿಡ್ಕೊಂಡು
ದಯ ಮಾತಾಡ್ಲದಕ್ಕಾಗಿ ಯಾಕ ಸಾವ್ಕಾರ ಬರ್ತಾ ಇಲ್ಲ, ಯಾಕ ಸಾವ್ಕಾರ ಬರ್ತಾ ಇಲ್ಲ ಅಂತೇಳಿ.
ಬಂದು ಅದು ಇಲ್ಲ ಲೈಟ್ ಒಂದು ಚಲೋ ಯಾವುದು.
ಆಯ್ತು.